ನಮಸ್ಕಾರ. ಇವತ್ತಿಂದ ನನ್ನ ನೆಚ್ಚಿನ ಕೃತಿ ಅಷ್ಟಾವಕ್ರ ಗೀತೆಯನ್ನ ನೋಡ್ತಾ ಹೋಗೋಣ. ಅಷ್ಟಾವಕ್ರ ಗೀತೆಯಲ್ಲಿ ಜನಕ ಮಹಾರಾಜ ಹಾಗೆ ಅಷ್ಟಾವಕ್ರ ಎನ್ನುವ ಜ್ಞಾನಿಯ ನಡುವೆ ನಡೆಯುವಂತಹ ಸಂವಾದ. ಜನಕ ಒಬ್ಬ ಮಹಾರಾಜ, ಅಷ್ಟಾವಕ್ರ ಒಬ್ಬ ಜ್ಞಾನಿ. ಹಾಗೆ ಅಷ್ಟಾವಕ್ರ ಅಂದ್ರೆ ಅವನಲ್ಲಿ ಎಂಟು ವಿಕಲತೆಗಳಿತ್ತು, ಎಂಟು ವಕ್ರಗಳಿತ್ತು ನೋಡೋದಕ್ಕೆ. ಹೇಗೆ ನಾವು ಯಶೋಧರ ಚರಿತೆಯಲ್ಲಿ ಅಷ್ಟಾವಂಕನನ್ನ ನೋಡ್ತೀವಿ, ಆ ಹಾಗೆ ಅಲ್ಲಿ ಅಷ್ಟಾವಕ್ರ ಇರ್ತಾನೆ. ಇಲ್ಲಿ ಅಷ್ಟಾವಂಕ ಸಂಗೀತಗಾರನಾಗಿ ಕಥೆಯಲ್ಲಿ ಬೇರೆ ರೀತಿ ನಡೆಯುತ್ತೆ. ಆದ್ರೆ ಇಲ್ಲಿ ಬರುವಂತಹ ಅಷ್ಟಾವಕ್ರ ಒಬ್ಬ ಜ್ಞಾನಿ, ಆತ ಎಂಟು ವಕ್ರಗಳು ತನ್ನ ದೇಹದಲ್ಲಿರುತ್ತೆ. ಆ ಇವರಿಬ್ಬರ ನಡುವೆ ನಡೆಯುವಂತಹ ಅದ್ಭುತವಾದ ಸಂವಾದ. ಇದನ್ನ ಸಾಮಾನ್ಯವಾಗಿ ಅದ್ವೈತಿಗಳ ಗ್ರಂಥ ಅಂತ ಹೇಳ್ತಾರೆ. ನಾನು ಯಾವ್ದನ್ನು ದ್ವೈತಗಳ ಗ್ರಂಥ, ಅದ್ವೈತಿಗಳ ಗ್ರಂಥ, ಹಿಂದೂಗಳ ಗ್ರಂಥ, ಮುಸಲ್ಮಾನರ ಗ್ರಂಥ, ಇದು ಬೈಬಲ್ ಕ್ರಿಶ್ಚಿಯನರ ಗ್ರಂಥ ಅಂತ ನನ್ಗೆ ಯಾವತ್ತೂ ನೋಡಕ್ ಬಂದಿಲ್ಲ. ನನಗೆ ಎಲ್ಲವೂ ಕೊನೆಗೆ ಅಹ್ ಜೀಸಸ್ ಇಡೀ ಮನುಕುಲಕ್ಕೆ ಹೇಳದಂತಂದ್ಮೇಲೆ ಅವ್ನು ಯಾವ್ದೋ ಒಂದ್ ಧರ್ಮಕ್ಕೆ ಮೀಸಲಾಗಿ ನನಗೆ ನೋಡೋದಕ್ಕಾಗೋದಿಲ್ಲ. ಬಸವಣ್ಣ ಜಗದ್ಗುರು, ಜಗಜ್ಯೋತಿ ಬಸವಣ್ಣ ಅಂತ ಹೇಳಿದ್ಮೇಲೆ ನನ್ಗೆ ಯಾವ್ದೋ ಒಂದು ಪಂಗಡಕ್ಕೆ ಅವ್ರನ್ನ ಮೀಸಲಾಗಿ ನನ್ಗೆ ನೋಡಕ್ ಬರೋದಿಲ್ಲ. ಆತ ನನಗೆ ನನಗೂ ಗುರು, ಬುದ್ಧ ನನಗೂ ಗುರು. ಅವನು ಬುದ್ಧ ಬುದ್ಧಿಸಂನ ಗುರು ಆಗ್ಲೇಬೇಕು ಅಂತಿಲ್ಲ, ಬುದ್ಧಿಸಂನ ಬುದ್ಧ ಆಗ್ಬೇಕಂತಿಲ್ಲ, ನನಗೆ ಬುದ್ಧ. ಹಾಗೆ ನನ್ಗೆ ಯಾವ್ದು ಧರ್ಮ, ಜಾತಿ, ಮತಗಳ ಒಂದು ಲೆನ್ಸ್ ಒಳಗಿಂದ ನನ್ಗೆ ಯಾವ್ದು ನೋಡಕ್ ಬರ್ದಿರೋದ್ರಿಂದ ನನಗೆ ಅಷ್ಟಾವಕ್ರ ಗೀತೆಯನ್ನು ಓದ್ತೀನಿ, ಹಾಗೆ ಸರ್ವಮೂಲ ಇದನ್ನ ಮಧ್ವಾಚಾರ್ಯರ ಕೃತಿಗಳನ್ನು ಓದ್ತೀನಿ. ನನಗೆ ಎಲ್ಲಿಂದಲೂ ಪಡೆಯುವಂತಹ ದಾಹ ಮತ್ತೆ ದುರಾಸೆ ಅಂತಲೂ ಹೇಳ್ಬೋದು ಜ್ಞಾನದ ಸಂಬಂಧಪಟ್ಟ ಹಾಗೆ. ಹಾಗೆ ನನಗೆ ಯಾವುದೇ ತಾರತಮ್ಯಗಳು ನನಗೆ ಯಾವ ಗ್ರಂಥಗಳ ವಿಷಯದಲ್ಲೂ ಬಂದಿಲ್ಲ. ಮೇಲು ಕೀಳು ಎನ್ನುವ ಭಾವವೂ ಇಲ್ಲದೆ ಇರುವುದರಿಂದ ಎಲ್ಲವನ್ನೂ ಸಮದೃಷ್ಟಿಯಲ್ಲೇ ನೋಡುವಂತಹ ಬಯಕೆ, ಮತ್ತೆ ಯಾವ ಕೃತಿಯೇ ಆದರೂ ಅದನ್ನ ಓದ ಓದಿ ಅಲ್ಲಿಗೆ ನಿಲ್ಲಿಸದೆ ಆ ಕೃತಿಯನ್ನ ಅಳವಡಿಸಿಕೊಳ್ಳುವುದು ಹೇಗೆ, ಅದರಲ್ಲಿರುವ ಸತ್ಯವನ್ನ, ಸಾರವನ್ನ ತೆಗೆದುಕೊಳ್ಳುವುದು ಹೇಗೆ ಅನ್ನೋದ್ರ ಕಡೆಗೆ ನಂಗೆ ಹೆಚ್ಚು ಒಲವಿರುತ್ತೆ. ಹಾಗೆ ಆ ಗ್ರಂಥವನ್ನ ಓದಿದೆ, ಈ ಗ್ರಂಥ ನನಗೆ ತಿಳಿದಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಅದನ್ನ ಎಷ್ಟು ಅಳವಡಿಸ್ಕೊಂಡೆ ಅನ್ನೋ ಪ್ರಶ್ನೆಗೆ ನನಗೆ ಸದಾ ಕಾಲ ಕಾಡ್ತಿರುತ್ತೆ, ಈಗಲೂ ನನಗೆ ಕಾಡ್ತಿರುತ್ತೆ, ಮುಂದೆಯೂ ಕಾಡ್ತಿರುತ್ತೆ ಅನ್ನೋ ನನ್ನ ಭಾವನೆ. ಈಗ ಅಷ್ಟಾವಕ್ರ ಗೀತೆಯ ಮೊದಲ ಅಧ್ಯಾಯದ ಮೊದಲ ಶ್ಲೋಕವನ್ನ ನೋಡೋಣ. ಇದನ್ನ ಜನಕ ಮಹಾರಾಜ ಅಷ್ಟಾವಕ್ರನಿಗೆ ಕೇಳುವಂತಹ ಪ್ರಶ್ನೆ. ಹೇ ಪ್ರಭುವೇ, ಜ್ಞಾನವನ್ನು ಹೇಗೆ ಪಡೆಯಬೇಕು? ಮೋಕ್ಷವು ಹೇಗೆ ಸಿಗುತ್ತದೆ? ಹಾಗೂ ವೈರಾಗ್ಯವು ಹೇಗೆ ಪ್ರಾಪ್ತವಾಗುತ್ತದೆ? ನಾನು ಕೇಳಿದ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ. ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕೇಳುವಂತಹ ಪ್ರಶ್ನೆ ಮತ್ತೆ ಕೇಳಬೇಕಾದ ಪ್ರಶ್ನೆ. ಇದರಲ್ಲಿ ಮೂರು ಮುಖ್ಯವಾದ ಅಂಶಗಳನ್ನ ನಾವು ಈ ಪ್ರಶ್ನೆಯಲ್ಲಿ ಗುರುತಿಸಬಹುದು. ಮೂರು ಪ್ರಶ್ನೆಗಳು: ಜ್ಞಾನ, ಮುಕ್ತಿ, ವೈರಾಗ್ಯದ ಕುರಿತು. ಸಾಮ್ಯತೆ, ಇವು ಮೂರು ಭವಿಷ್ಯದಲ್ಲಿ ದೊರಕುವಂತದ್ದು. ಹಾಗೂ ಪ್ರಭು ಎಂಬ ಪದದ ಬಳಕೆ. ಜ್ಞಾನ, ಮುಕ್ತಿ ಮತ್ತೆ ವೈರಾಗ್ಯ ಇವು ಮೂರುವೇ ಭವಿಷ್ಯದಲ್ಲಿ ಸಿಗುವಂತದ್ದು, ಈಗಲ್ಲ ಎನ್ನುವ ಭಾವನೆಯಲ್ಲಿ ಜನಕ ಮಹಾರಾಜ ಪ್ರಶ್ನೆನ ಫ್ರೇಮ್ ಮಾಡಿದಾನೆ. ಇದು ಯಾಕೆ, ಏನು ಎತ್ತ ಅಂತ ಮುಂದಿನ ಶ್ಲೋಕದಲ್ಲಿ ನೋಡೋಣ. ಈಗ ಸದ್ಯಕ್ಕೆ ಇದನ್ನ ಬಿಟ್ಟಿರ್ತೀನಿ. ಇಲ್ಲಿ ಪ್ರಮುಖವಾಗಿ ಈಗ ತಗೊಳ್ತಿರೋದು ಪ್ರಶ್ನೆ ಮಾಡುವ ವಿಷಯ, ಹಾಗೆ ಮತ್ತೆ ಪ್ರಭು ಎನ್ನುವ ಪದದ ಬಳಕೆಯ ವಿಷಯ. ಯಾಕೆ ಪ್ರಶ್ನೆ ಮಾಡೋದನ್ನ ಪದೇ ಪದೇ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಪ್ರಶ್ನೆ ಮಾಡೋದು ತುಂಬಾ ಮುಖ್ಯ.
ಈ ಅಷ್ಟಾವಕ್ರ ಗೀತೆಯು ಪ್ರಶ್ನೆಯಿಂದ ಶುರುವಾಗತ್ತೆ, ಅರ್ಜುನ ಕೂಡ ಪ್ರಶ್ನೆಯಿಂದ ಶುರುವಾಗತ್ತೆ, ಅಲ್ಲಿ ಆ ಉಪನಿಷತ್ತು ಕೂಡ ಪ್ರಶ್ನೆಗಳಿಂದ ಶುರುವಾಗತ್ತೆ. ಪ್ರಶ್ನೆ ಮಾಡ್ತಾರೆ, ಉತ್ತರ ಕೊಟ್ಟಿದ್ರೆ ಸಂವಾದದ ರೀತಿಯಲ್ಲಿ ಶುರುವಾಗುವುದರಲ್ಲಿ ಪ್ರಶ್ನೆ ಪ್ರಮುಖವಾಗಿರುತ್ತೆ. ಹಾಗೆ ಮನುಷ್ಯ ಪ್ರಶ್ನೆಯನ್ನ ಕೇಳಬೇಕು, ಜಿಜ್ಞಾಸುವಾಗಬೇಕು, ತಿಳಿದುಕೊಳ್ಳುವ ದಾಹ ಇರಬೇಕು. ಹಾಗೆ ಪ್ರಶ್ನೆ ಕೇಳೋ ರೀತಿ ಹೇಗೆ ಇಲ್ಲಿ ನೋಡಿ, ಆ ಆತ ರಾಜ, ಈತ ಅಷ್ಟಾವಕ್ರ ಒಬ್ಬ ನೋಡೋದಕ್ಕೆ ದೇಹ, ಅದು ಹೊರಗಿಂದ ನೋಡೋದಕ್ಕೆ ಆತ ಕುರೂಪಿ. ನಮಗೆ ಏನ್ ಕೇಳ್ಬೇಕಂತ ಗೊತ್ತಿರಲ್ಲ, ಹೇಗ್ ಕೇಳ್ಬೇಕು ಗೊತ್ತಿರಲ್ಲ, ಯಾರನ್ನ ಕೇಳ್ಬೇಕನ್ನೋದು ನಮ್ಗೆ ಗೊತ್ತಿರಲ್ಲ. ಇವು ಮೂರು ನಮ್ಗೆ ಮೊದಲು ಸರಿ ಹೋಗ್ಬೇಕಂದ್ರೆ ಆ ಜನಕ ಮಹಾರಾಜನ ಮತ್ತೆ ಅಷ್ಟಾವಕ್ರನ ನಮ್ಮ ಮನ್ಸಿಗೆ ತಗೋಬೇಕು, ಇಲ್ಲ ಅಂತಂದ್ರೆ ಕಷ್ಟ ಆಗತ್ತೆ. ಹಾಗೆ ಪ್ರಶ್ನೆ ಕೇಳುವುದು ಹೇಗೆ, ಯಾಕೆ ಪ್ರಶ್ನೆ ಕೇಳೋದ್ರ ಬಗ್ಗೆ ಅಷ್ಟು ಯೋಚನೆ ಮಾಡ್ಬೇಕು ಅಂದ್ರೆ ಇಲ್ಲಿ ಅರ್ಜುನನ ಒಂದು ಪ್ರಶ್ನೆಯನ್ನೇ ನೋಡೋಣ. ದೌರ್ಬಲ್ಯದ ದೋಷದಿಂದ ನನ್ನ ಸಹಜ ಬೀರಕ್ಕೆ ಮಂಕು ಕವಿದಿದೆ, ಧರ್ಮದ ಬಗೆಗೆ ಬಗೆಗಾಣದವನಾಗಿ ನಿನ್ನನ್ನು ಕೇಳುತ್ತಿದ್ದೇನೆ, ಹೇಳು ನನಗಿದನ್ನು, ಯಾವುದು ನಿಖರವಾದ ಒಳಿತಿನ ದಾರಿ? ನಾನು ನಿನ್ನ ಶಿಷ್ಯ, ನಿನಗೆ ಶರಣು ಬಂದ ನನಗೆ ದಾರಿ ತೋರು. ಈ ಪ್ರಶ್ನೆಯ ಹಿಂದಿನ ಸಾಲುಗಳನ್ನ ನೋಡ್ಬೇಕು. ಅವನು ಯುದ್ಧದಿಂದ ಏನೇನೆಲ್ಲ ಅನಾಹುತ ಆಗತ್ತೆ ಅಂತ ಹೇಳ್ತಾನೆ. ಅಲ್ಲಿ ಮನೆಗಳು ಹಾಳಾಗತ್ತೆ, ನಮ್ಮವರೆಲ್ಲ ಸತ್ತೋಗ್ತಾರೆ, ಸಮಾಜ ಅಲ್ಲೋಲ ಕಲ್ಲೋಲವಾಗತ್ತೆ, ಏರುಪೇರಾಗತ್ತೆ, ಇದರಿಂದ ನನಗೆ ನಮಗೂ ನರಕ ಪ್ರಾಪ್ತಿ ಆಗತ್ತೆ, ಇಂಥದ್ರಲ್ಲಿ ನಂಗೆ ಬೇಕಾಗಿಲ್ಲ ಯುದ್ಧ, ಯಾಕೆ ಕೊಲ್ಲಬೇಕು ಅಂತ, ಯುದ್ಧ ಯಾಕೆ ಬೇಡ ಎನ್ನುವುದಕ್ಕೆ ಬೇಕಿರುವಂತಹ ಅದನ್ನ ಪುಷ್ಟಿಗೊಳಿಸುವಂತಹ, ಅದನ್ನ ಜಸ್ಟಿಫೈ ಮಾಡ್ಕೊಳ್ಳುವಂತ ಹಲವು ಕಾರಣಗಳನ್ನ ಶಾಸ್ತ್ರದ ಆಧಾರದಲ್ಲಿ ಅರ್ಜುನ ಕೊಡ್ತಾ ಹೋಗ್ತಾನೆ. ಆದ್ರೆ ಇಲ್ಲಿ ಕೇಳ್ತಾನೆ, ನನಗೆ ಈಗ ಸಹಜ ಸ್ವಭಾವ ಏನಿದೆ ಅದು ನನಗೆ ಕಷ್ಟ ಆಗ್ತಿದೆ, ಧರ್ಮವನ್ನ ಹೇಗೆ ಆಚರಿಸಬೇಕು ಎನ್ನುವ ಕಷ್ಟ ಆಗ್ತಿದೆ ಅಂತಂದ್ರೆ ನಮ್ಗೆಲ್ಲ ಗೊತ್ತು ಧರ್ಮ ಇದು ಸರಿ ಇದು ತಪ್ಪು ಅಂತ ಗೊತ್ತು, ಯಾವ್ದ್ ಮಾಡ್ಬೇಕು ಯಾವ್ದ್ ಮಾಡಬಾರ್ದು, ಅದರಿಂದ ಇದಾಗತ್ತೆ ಇದರಿಂದ ಅದಾಗತ್ತೆ ಅಂತೆಲ್ಲ ಹೇಳ್ತಿರ್ತೀವಿ. ಅಳವಡಿಕೆಗೆ ಹೋದಾಗ, ಅದನ್ನ ಜೀವನ ಅಳವಡಿಸ್ಕೊಳ್ಳೋಕ್ ಹೋದಾಗ ಗೊಂದಲಗಳಾಗತ್ತೆ. ಆ ಗೊಂದಲಗಳನ್ನ ನಿವಾರಿಸ್ಕೊಳ್ಳೋದು ಹೇಗೆ ಅಂದಾಗ ಧರ್ಮವನ್ನ ತಿಳಿದರೆ ಸಾಕಾಗಲ್ಲ, ಧರ್ಮವನ್ನ ಆಚರಿಸ್ತಾ ಹೋಗ್ಬೇಕು. ಅವಾಗ ಯಾವ ಧರ್ಮವನ್ನ ಆಚರಿಸ್ಬೇಕು? ಈ ಧರ್ಮ ಅಂದಾಗ ಪ್ರಯಾರಿಟೀಸ್ ಅಂತ ನೋಡೋಣ. ಉದಾಹರಣೆಗೆ ತೀರಾ ಭಗವದ್ಗೀತೆಗೆ ಹೋಗೋದ್ ಬೇಡ, ಸದ್ಯಕ್ಕೆ ಮೂಲ ಅರ್ಥದಲ್ಲಿ ತಗೊಳ್ಳೋಣ. ಧರ್ಮ ಅಂತ ಮೊದಲು ವಿಷಯಕ್ಕೆ ಬಂದಾಗ ಮೊದಲು ಸಮಾಜದ ಒಳಿತು, ತದನಂತರ ನನ್ನ ಮನೆಯದ ಮನೆಯ ಒಳಿತು, ತದನಂತರ ಉಳಿದರೆ ನನ್ನ ಒಳಿತಿನ ಬಗ್ಗೆ ಯೋಚನೆ ಮಾಡುವುದೇ ಧರ್ಮ ಅಂತ ಸದ್ಯಕ್ಕೆ ತಗೋಣ. ಆಗ ತಾನಾಗೆ ನಮ್ಮಲ್ಲಿ ಅಹಿಂಸೆ ಮೂಡುತ್ತೆ. ದಯೆಯಿಲ್ಲದ ಧರ್ಮ ಯಾವುದಯ್ಯ ಅಂತ ಬಸವಣ್ಣ ಕೇಳಿದ ಅದಕ್ಕೇನೆ. ಸೊ ಅಹಿಂಸೆ, ಧರ್ಮದಿಂದ ಅಹಿಂಸೆ ಮೂಡೋದು ಅಂತಂದ್ರೆ ಮೊದಲು ಇನ್ನೊಬ್ಬರ ಒಳಿತಿನ ಬಗ್ಗೆ ಯೋಚನೆ ಮಾಡಿ ನನ್ನ ಕರ್ಮಗಳನ್ನ ಆಚರಿಸುವುದು, ನನ್ನ ಇಚ್ಛೆಗಳನ್ನ ಪೂರೈಸಿಕೊಳ್ಳಬೇಕಾದ್ರೂ ಸಮಾಜದ ಹಿತ ಮತ್ತೆ ನಮ್ಮ ಮನೆಯವರ ಹಿತ, ತದನಂತರ ನನ್ನ ಹಿತವನ್ನ ಯೋಚಿಸುವುದು ಧರ್ಮದ ಆಚರಣೆಗೆ ಅಂತ ತಗೊಂಡಾಗ, ಪ್ರಯಾರಿಟೈಸ್ ಮಾಡಕ್ ಹೋದಾಗ ನನ್ನ ಇಷ್ಟ ಮಾಡ್ತೀನಿ ಏನ್ ಇವಾಗ ಅಂತ ಕೇಳಕ್ ಹೋದಾಗ ನಾನ್ ಆ ಧರ್ಮವನ್ನ ನೆನಪಿಸ್ಕೊಂಡಾಗ ಇದರಿಂದ ಎಲ್ರಿಗೂ ಹಿತ ಇದೆಯಾ, ನನ್ನ ಮನೆಯವ್ರಿಗೆ ಹಿತ ಇದೆಯಾ, ನನ್ಗೆ ಹಿತ ಇದೆಯಾ ಅಂತ ಹಾಗಾಗಿ ಈ ಪ್ರಶ್ನೆ ಮಾಡ್ಕೊಂಡ್ರೆ ಧರ್ಮ ಆಚರಣೆಗೆ ಸುಲಭ ಆಗತ್ತೆ. ಅದು ನಮಗೆ ಗೊತ್ತಿಲ್ಲದ್ರಿಂದ, ಯಾಕಂದ್ರೆ ಪ್ರತಿಯೊಬ್ಬನು ರಣರಂಗದಲ್ಲೇ ನಿಂತಿರುವಾಗ, ಪ್ರತಿಯೊಬ್ಬನು ಕಾಳಗದಲ್ಲೇ ಇರುವಾಗ ಆ ಈ ಯೋಚನೆ ಮಾಡೋ ವಿವೇಚನೆ ಏನಿದೆ ಅದನ್ನ ಕಳ್ಕೊಳ್ತೀವಿ. ಆಗ ನಾನು ಇದನ್ನ ಕಳ್ಕೊಂಡಿದ್ದೀನಿ, ನನಗೀಗ ತಿಳಿವಿಲ್ಲ, ನಾನು ಅಜ್ಞಾನಿ, ನಾನು ಶಿಷ್ಯನಾಗಿದ್ದೇನೆ ಅಂತ ಶರಣಾದಾಗ ಪ್ರಶ್ನೆ ಮೂಡುತ್ತೆ. ಆಗ ನಮಗೆ ಗುರುವಾಗಿ ಭಗವಂತ ಬರ್ತಾನೆ, Bhagavanta ಗುರುವಾಗಿ ಬರ್ತಾನೆ, ಎರಡೂ ಆಗ್ತಾ ಹೋಗುತ್ತೆ. ನಮ್ಗೆ ದೇವರು ಗುರುವು ಆಗ್ಬೋದು, ಮತ್ತೆ ಗುರು ದೇವರು ಕೂಡ ಆಗ್ಬೋದು, ಎರಡು ರೀತಿಯಲ್ಲೂ ಹೌದು. ಹಾಗಾಗಿ ನನಗೆ ಮೊದಲು ನನಗೆ ನನಗೆ ತಿಳಿದಿಲ್ಲ, ನಾನು ತಿಳಿಯಬೇಕು, ಮತ್ತೆ ಏ ನನ್ನ ಪ್ರಶ್ನೆಗಳೊಂದಷ್ಟು ಅದನ್ನ ಹೇಗೆ ಶಿಷ್ಯನಾಗಿ, ಅಂದ್ರೆ ನನಗೇನು ತಿಳಿದಿಲ್ಲ ಶರಣಾಗಿ, ಶಿಷ್ಯನಾಗುವುದು ಅಂದ್ರೆ ಶರಣಾಗುವುದು, ಆ ಶರಣಾಗತಿಯಲ್ಲಿ ಪ್ರಶ್ನೆ ಕೇಳಬೇಕು. ಮೊದಲು ನನಗೆ ಅಜ್ಞಾನ ಎನ್ಸ್ಬೇಕು, ನಂತರ ಜ್ಞಾನದ ದಾಹ ಮೂಡಬೇಕು, ಮತ್ತೆ ನಾನು ಪ್ರಶ್ನೆಯನ್ನ ಕೇಳಬೇಕು. ಹೇಗೆ ಕೇಳ್ಬೇಕಂದ್ರೆ ಶರಣಾಗಿ ಕೇಳಬೇಕು. ಇಲ್ಲಿ ಶಿಷ್ಯನ ಅಂತಂದ ತಕ್ಷಣ ಶರಣಾಗಿದ್ದೇನೆ, ತನ್ನ ಎಲ್ಲಾ ಬಿಲ್ಲು ಬಾಣಗಳನ್ನ ಕಳಚಿ ಶರಣಾಗಿ ಕೇಳ್ತಾನೆ ಅರ್ಜುನ. ಆ ಶರಣಾಗತಿಗೆ ಶಿಷ್ಯ ಅನ್ನೋ ಪದವನ್ನ ಅಲ್ಲಿ ಅರ್ಜುನ ಬಳಸ್ತಾನೆ. ನಂಗೆ ಇಷ್ಟೆಲ್ಲ ಗೊತ್ತು, ಶಾಸ್ತ್ರಗಳೆಲ್ಲ ಗೊತ್ತು, ಆದ್ರೆ ನಂಗೆ ಅದನ್ನ ಅಳವಡಿಸ್ಕೊಳಕ್ ಬರ್ತಾ ಇಲ್ಲ, ಆಚರಣೆಗೆ ತರೋದಕ್ಕೆ ಕಷ್ಟ ಆಗ್ತಿದೆ. ಯಾಕೆಂದ್ರೆ ಯಾವ ಧರ್ಮವನ್ನ ನಾನೀಗ ಪಾಲಿಸ್ಬೇಕು? ನಾನು ರಣರಂಗದ ಧರ್ಮವನ್ನ ಪಾಲಿಸ್ಬೇಕಾ ಅಥವಾ ಮನೆ ಜನಗಳನ್ನ ನೋಡ ಪಾಲಿಸ್ಬೇಕಾ? ಇದರಿಂದ ಇದರಿಂದ ಆಗುವಂತ ದೊಡ್ಡ ಅನಾಹುತ ಇದೆಯಲ್ಲ, ಅದನ್ನ ತಪ್ಪಿಸುವಂತ ಧರ್ಮ ಪಾಲಿಸ್ಬೇಕಾ? ಯಾವ ಧರ್ಮವನ್ನ ಪಾಲಿಸ್ಬೇಕು ಅಂತ ಅರ್ಜುನನ ತೊಳಲಾಟಕ್ಕೆ ಕೃಷ್ಣ ಅದ್ಭುತವಾಗಿ ಇಡೀ ಆ ಮುಂದಿನ ಅಧ್ಯಾಯಗಳಲ್ಲಿ ಅದ್ಭುತವಾಗಿ ಉತ್ತರ ಕೊಡ್ತಾ ಹೋಗ್ತಾನೆ ಕೃಷ್ಣ. ಹಾಗೆ ನಾವು ಪ್ರಶ್ನೆಯನ್ನ ಕೇಳೋದು ತುಂಬಾ ಮುಖ್ಯ. ಸವಿತ್ತುಗಳನ್ನು ಕೈಯಲ್ಲಿ ಹಿಡಿದು ಬ್ರಹ್ಮವೇತ್ತರಿಗಾಗಿ ಪಯಣ ಬೆಳೆಸಿದರು. ಪ್ರಶ್ನೋಪನಿಷತ್ತಲ್ಲಿ ಆರು ಜನ ಪಿಪ್ಪಲಾದವರ ಹತ್ರ, ಗುರುಗಳ ಹತ್ರ ಬರ್ತಾರೆ. ಅಹ್ ನಾವು ತಿಳಿಬೇಕು, ಒಂದಷ್ಟು ಪ್ರಶ್ನೆ ಕೇಳಿ ಉತ್ತರವನ್ನ ಪಡಿಬೇಕು, ಜ್ಞಾನವನ್ನ ಪಡಿಬೇಕು ಅಂತ ಬರುವಾಗ ಸಮಿತ್ತುಗಳನ್ನ ಕೈಯಲ್ಲಿ ಹಿಡ್ಕೊಂಡ್ ಬರ್ತಾರೆ ಅಂತ ಪ್ರಶ್ನೋಪನಿಷತ್ತಲ್ಲಿ ಈ ಒಂದು ಸಾಲು ಬರುತ್ತೆ. ತುಂಬಾ ಮುಖ್ಯವಾದ ಸಾಲು. ಯಾಕೆಂದ್ರೆ ಗುರು ಏನನ್ನು ಬಯಸೋದಿಲ್ಲ ಶಿಷ್ಯರಿಂದ, ಅಥವಾ ತನ್ನಲ್ಲಿಗೆ ಬಂದವರಿಂದ ಏನನ್ನು ಬಯಸೋದಿಲ್ಲ. ಆದ್ರೆ ನಾವು ಹೋದಾಗ ಅವ್ನಿಗೆ ಅರ್ಪಿಸ್ಬೇಕಲ್ಲ, ನನ್ ಕಡೆ ಏನಾದ್ರು ಕೊಡ್ಬೇಕಲ್ಲ ಅವ್ನಿಗೆ ಅನ್ನಿಸ್ದಾಗ ಏನೇ ಕೊಟ್ರು ತಿರಸ್ಕರಿಸ್ತಾನಲ್ಲ. ಆಯ್ತು, ದಾರಿ ಕಟ್ಟಿಗೆಗಳನ್ನ ತಗೊಂಡ್ ಹೋಗೋಣ, ಅವ್ರಿಗೆ ಹೋಮ ಹವನಕ್ಕೋ ಮತ್ತೊಂದಕ್ಕೋ ಬಳಕೆ ಆಗತ್ತೆ. ಅಟ್ಲೀಸ್ಟ್ ಏನೇ ಕೇಳಿದ್ರಪ್ಪ ತಗೊಂಬಂದಿ ಕೊಂಡ್ಕೊಂಡಂತೂ ಬಂದ್ರಲ್ಲ, ಕಾಡಲ್ಲಿ ಇರ್ತಿದ್ರು, ಸೊ ದಾರಿಲಿ ಹೋಗ್ತಾ ಒಣಗಿರೋ ಕಟ್ಟಿಗೆಗಳನ್ನ ಮತ್ತೆ ಮತ್ತೊಂದ್ ಕಡೆನ ತಗೊಂಡ್ ಹೋಗಿ ಕೊಟ್ರೆ, ಈ ದಾರಿ ಸಿಕ್ತ ಹಾಗೆ ತಗೊಂಬಂದ್ವಿ ತಗೊಳ್ಳಿ ಅಂತ ಕೊಟ್ರೆ ಅವಾಗಾದ್ರೂ ಸುಮ್ನೆ ಆಗ್ತಾರೆ. ಯಾಕೆಂದ್ರೆ ಅದು ದಕ್ಷಿಣ ರೀತಿ ಆಗಲ್ಲ, ಹಾಗಾದ್ನ ಸ್ವೀಕರಿಸ್ತಾರೆ. ನನಗೂ ಕೂಡ ಕೊಡದಿರಕ್ ನನಗೂ ಮನ್ಸಾಗಲ್ಲ. ಅದಕ್ಕೊಂದು ಉಪಾಯ ಮಾಡ್ಕೊಂಡವಾಗ ಸಮಿತನ್ನ ತಗೊಂಡ್ ಹೋಗ್ತಿದ್ರು, ಅಟ್ಲೀಸ್ಟ್ ಇದನ್ನಾದ್ರೂ ತಗೊಳ್ಳಿ ಅಂತ. ಅದನ್ನ ತಿರಸ್ಕರಿಸಕ್ ಸಾಧ್ಯ ಆಗ್ತಿಲ್ಲ, ಯಾಕಂದ್ರೆ ಒಣಗಿರೋದು ಕಾಡಿನ ತಗೊಂಡ್ ಬರ್ತಿದ್ದ. ಒಪ್ಕೋತಿದ್ರು ಗುರುಗಳು. ಏನನ್ನು ಪಡೆಯದೆಯೇ ಆ ತನ್ನಲ್ಲಿ ಬಂದಂತಹ ಜಿಜ್ಞಾಸುಗಳಿಗಾಗ್ಲಿ ಶಿಷ್ಯರಿಂದಾಗ್ಲಿ ಏನನ್ನು ಪಡೆದೇ ಪಡೆಯದೆಯೇ ಕೊಡುತ್ತಿದ್ದರು. ಅವರು ಪಡೆಯುತ್ತಿದ್ದರು ಅಂದ್ರೆ ಅವನ ಅಜ್ಞಾನವನ್ನ, ಮಾಯೆಯನ್ನ, ಅಹಂಕಾರವನ್ನ, ಇಂಥದ್ದನ್ನ ಪಡೆದು ಗುರು ಜ್ಞಾನವನ್ನ ಕೊಡ್ತಿದ್ದ ಹೊರತು ದಕ್ಷಿಣೆಯನ್ನ ತಗೊಂಡು ಜ್ಞಾನವನ್ನ ಕೊಡ್ತಿರ್ಲಿಲ್ಲ. ಅದು ವಿದ್ಯೆ. ವಿದ್ಯೆ ಕಲಿಸುವಾಗ ಆತ ಜ್ಯೋತಿಷ್ಯ ಹೇಳ್ಕೊಡೋದು ಅಂತ ಅನ್ಕೊಳ್ಳಿ. ಉದಾಹರಣೆಗೆ ಜ್ಯೋತಿಷ್ಯಕ್ಕೆ ಒಂದು ಶುಲ್ಕ ಅಂತ ಇಡ್ತಾರೆ, ಇದಕ್ಕೊಂದು ಗುರುದಕ್ಷಿಣೆ ಕೊಟ್ಟು ನೀನು ಆ ಹೇಳ್ಕೊಡ್ತೀನಿ ಅಂತಂತಾರೆ. ಅದು ಆಗಿನ ಕಾಲದಲ್ಲಂತೂ ವಿದ್ಯೆ ಪೂರ್ತಿ ಕಲಿಸದ ಮೇಲೆ ಕೊಡಬೇಕಿತ್ತು, ಈಗ ಮೊದಲೇ ಇಸ್ಕೊಳ್ತೀವಿ. ಸಮಾಜದ ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಬೆಳವಣಿಗೆಗಳು ಬದಲಾಗಿರೋದ್ರಿಂದ ಈ ರೀತಿ ಆಗಿರೋದು ಕೂಡ ಒಂದು ಕಾರಣನೇ. ಆತರ ಮೊದಲೇ ಫೀಸ್ ಇಸ್ಕೊಳ್ಳೋದು ತಪ್ಪು ಅಂತ ಹೇಳ್ತಿಲ್ಲ, ಸಾಮಾಜಿಕ ಬದಲಾವಣೆಗಳು ಆ ರೀತಿ ಆಗ್ತಿರುತ್ತೆ. ಹಾಗೆ ಅಲ್ಲಿ ಬಂದಿದ್ದ ಆರು ಜನರು ಸಮಿತನ್ನ ಹಿಡ್ಕೊಂಡ್ ಬರ್ತಾರೆ. ಅಂದ್ರೆ ನನ್ನಲ್ಲೊಂದು ಶರಣಾಗತಿ, ಗುರುವಿಗೆ ಕೊಡುವಂತಹ ಒಂದು ಭಾವ, ತನ್ನನ್ನೇ ಅರ್ಪಿಸಿಕೊಳ್ಳುವಂತಹ ಭಾವ ಆ ಸಮಿತಿನಲ್ಲಿ ಕಾಣ್ತಿರುತ್ತೆ. ಆ ರೀತಿ ನಾವು ಗುರುವಿನ ಬಳಿಗೆ ಹೋಗುವಾಗ, ಜ್ಞಾನದ ಬಳಿಗೆ ಹೋಗುವಾಗ ನನ್ನಲ್ಲಿ ಈ ಶರಣಾಗತಿ, ಈ ಹ್ಯುಮಿಲಿಟಿ ನಮ್ಮಲ್ಲಿ ಇರೋದು ತುಂಬಾ ಮುಖ್ಯ. ಮನುಷ್ಯನು ತನ್ನ ದೇಹವನ್ನು ತ್ಯಜಿಸಿದ ನಂತರ ಕೆಲವರು ಆತನಿದ್ದಾನೆಂದು, ಕೆಲವರು ಆತನಿಲ್ಲವೆಂದು ಹೇಳುತ್ತಾರೆ. ನಿನ್ನಿಂದ ಬೋಧಿಸಲ್ಪಟ್ಟವನಾಗಿ ನಾನು ಆ ರಹಸ್ಯವನ್ನು ನಿನ್ನಿಂದ ಕೇಳಬೇಕೆಂದಿದ್ದೇನೆ. ಮೂರನೆಯವರ ಇದೆ. ನಮಗೆ ನಚಿಕೇತನಂತೆ ಮನೋಭಾವ ಇರಬೇಕು. ಅಲ್ಲಿ ನಚಿಕೇತನನ್ನ ಅವ್ರ ತಂದೆ ನಿನ್ಗೆ ಯಮನ ಕೊಡ್ತೀನಿ ಅಂತ ಹೋಮ ಹವನ ಮಾಡ್ತಿರ್ಬೇಕ, ವಿಶ್ವಜಿತ್ ಯಾಗ ಅನ್ಸತ್ತೆ ಮಾಡ್ತಿರ್ತಾನೆ ಅವ್ರ ತಂದೆ. ಎಲ್ಲವನ್ನೂ ದಾನ ಮಾಡ್ಬೇಕಾಗಿರೋಂತ ಒಂದು ಯಾಗ ಅದು. ಅಲ್ಲಿ ನನ್ನನ್ನು ಯಾರು ಕೊಡ್ತೀಯಾ? ಅಲ್ಲಿ ಹಸು, ವಸ್ತ್ರ, ದವಸ ಧಾನ್ಯಗಳೆಲ್ಲ ದಾನ ಮಾಡ್ತಿರ್ಬೇಕಾರೆ ನನ್ನನ್ನು ಯಾರು ಕೊಡ್ತೀಯಾ ಅಂತ ಮೂರ್ ಸಲ ಕೇಳ್ತಾನೆ. ಅವನು ಇರಿಟೇಟ್ ಆಗಿ ನಿಮ್ಗೆ ಯಮನ್ ಕೊಡ್ತೀನಿ ಅಂತ ಹೇಳಿದಾಗ ನಚಿಕೇತನ ಯಮಲೋಕಕ್ಕೆ ಹೋಗಿರ್ತಾನೆ. ಯಮ ಬರೋ ಕಾದಿದ್ದಕ್ಕೆ ಅವನು ಮೂರು ವರ ಕೊಡ್ತಾನೆ, ತಗೊಳಪ್ಪ ನಿನಗೆ ಮೂರು ವರ ಕೊಡ್ತೀನಿ ಅಂತಾಗ ಮೂರನೇ ವರ ಇದು ಕೇಳ್ತಾನೆ. ಇಲ್ಲಿ ನಂಗೆ ಆ ಮನಸ್ಥಿತಿ ನಚಿಕೇತನ ತುಂಬಾ ಇಷ್ಟ ಆಗತ್ತೆ. ಕೆಲವರಂತಾರೆ ಸತ್ತ ಮೇಲೆ ಆತ ಇದಾನೆ ಅಂತ ಹೇಳ್ತಾರೆ, ಕೆಲವ್ರು ಇಲ್ಲ ಅಂತ ಹೇಳ್ತಾರೆ. ಸೊ ಯಾಲ್ ಎಲ್ಲಾ ವಿಷಯದಲ್ಲೂ ಎರಡು ರೀತಿಯ ಒಪಿನಿಯನ್, ಮಿನಿಮಮ್ ಕನಿಷ್ಠ ಪಕ್ಷ ಎರಡು ರೀತಿಯ ಒಪಿನಿಯನ್ ಇರುತ್ತೆ. ಒಂದು ದೇವ್ರಿದಾನೆ, ದೇವ್ರಿಲ್ಲ, ಒಂದು ಎಡಪಂಥ, ಒಂದು ಬಲಪಂಥ, ಒಂದು ಆಸ್ತಿಕ, ಒಂದು ನಾಸ್ತಿಕ, ಮೇಲು ಕೀಳು, ಶ್ರೇಷ್ಠ ಕಳಪೆ, ಉತ್ತಮ ಅಲ್ಲ ಅಧಮ, ಹೀಗೆ ಒಂದಲ್ಲಿ ಎಲ್ಲದಲ್ಲೂ ಎರಡು, ಕನಿಷ್ಠ ಪಕ್ಷ ಎರಡು ಅಭಿಪ್ರಾಯಗಳಿರುತ್ತೆ. ಹಾಗೆ ನಾವ್ ಯಾವ್ದೋ ಒಂದಕ್ಕೆ ಅಂಟಿಕೊಳ್ಳದೆ ನಚಿಕೇತನ ಓ ಇದನ್ನೇ ತಪ್ಕೊಂಡು ಸುಮ್ನಾಗ್ಬಿಡೋಣ, ಇಲ್ಲ ಅನ್ಕೊಂಡು ಸುಮ್ನಾಗೋಣ ಅಂತ ಮಾಡ್ದೆ, ಇದಕ್ಕೆ ಯಾರು ಆನ್ಸರಬಲ್? ಕರೆಕ್ಟ್ ಆದ ವ್ಯಕ್ತಿ ಯಾರು ಇದನ್ನ ಇದಕ್ಕೆ ಉತ್ತರ ಕೊಡೋದಕ್ಕೆ ಸಾಧ್ಯ? ಸತ್ತ ಮೇಲೆ ಎಲ್ಲಿ ಹೋಗ್ತೀವಿ ಅಂತ ಕೇಳ್ಬೇಕಂದ್ರೆ ಯಮನನ್ನೇ ಕೇಳಕ್ಕೆ ಅವನೇ ಸಾವನ್ನ ಕೊಡೋದ್ರಿಂದ ಅವನೇ ಸೂಕ್ತವಾದ ವ್ಯಕ್ತಿ ಅಂತ ಸಾವಿನ ಕುರಿತು ಸಾವನ್ನೇ ಕೇಳ್ತಾನೆ ನಚಿಕೇತನ. ನಮ್ಗೆ ತುಂಬಾ ಇಷ್ಟವಾದಂತಹ ಮನೋಧರ್ಮ ಇದು. ನಮಗೆ ಇಂಥದ್ದೊಂದು ಇದೆ, ಇಂಥದ್ದು ಇಲ್ಲ ಅಂತ ತಕ್ಷಣ ಯಾವ್ದಕ್ ಒಂದಕ್ಕೆ ಅಂಟ್ಕೋಬೇಕು ಅಂತಿಲ್ಲ. ಎಡಪಂಥ ಬಲಪಂಥ ಅಂದ ತಕ್ಷಣ ಅದಕ್ಕೆ ಅಂಟ್ಕೋಬೇಕಿಲ್ಲ. ಎಡಬಲ ಪಂಥಗಳು ಬರೋಕ್ಕೂ ಮುಂಚೆಯೇ ಒಂದು ಪಂಥ ಇತ್ತಲ್ಲ, ಅಥವಾ ಅದೇನು ಇಲ್ಲದೆ ಇರುವಂತಹ ಒಂದು ಮನಸ್ಥಿತಿ ಇತ್ತಲ್ಲ, ಆ ಮನಸ್ಥಿತಿ ಯಾವ್ದು? ಎಡವೂ ಅಲ್ಲದ ಬಲವೂ ಅಲ್ಲದ ಮನಸ್ಥಿತಿ ಒಂದಿರೋಕ್ ಸಾಧ್ಯ ಇದೆ ಅಲ್ವಾ? ಅದು ಯಾವ್ದು ನಾವು ನೋಡಿಲ್ಲ ಅಂದ್ರೆ ನಮಗೆ ಎಡಪಲ ಎಡಪಂಥದವರು, ಬಲಪಂಥದವರು, ರಾಜಕಾರಣಿಗಳು ಇವರೆಲ್ಲ ನಮ್ಮನ್ನ ಮ್ಯಾನಿಪುಲೇಟ್ ಮಾಡ್ತಾ ಹೋಗ್ತಿರ್ತಾರೆ. ನಮ್ಮನ್ನ ಯಾವ್ದೋ ಒಂದು ಪಂಥಕ್ಕೆ ಸೇರ್ಕೊಳ್ಳೋ ಹಾಗೆ ಮಾಡ್ತಾ ಹೋಗ್ತಾರೆ. ಒಂದು ಪಂಥ ಇನ್ನೊಂದು ಪಂಥವನ್ನ ದ್ವೇಷ ಮಾಡೋ ಹಾಗೆ ಮಾಡ್ತಾರೆ. ದ್ವೈತಿಗಳು ಅದ್ವೈತ ಜೊತೆ ಕಿತ್ತಾಡ್ತಾರೆ, ಅದ್ವೈತಿಗಳು ದ್ವೈತ ಜೊತೆ ಕಿತ್ತಾಡ್ತಾರೆ, ಹಿಂದೂ ಮುಸಲ್ಮಾನ ಜೊತೆ ಕಿತ್ತಾಡ್ತಾನೆ, ಕ್ರಿಶ್ಚಿಯನ್ ಕಿತ್ತಾಡ್ತಾನೆ, ಮುಸಲ್ಮಾನರು ನಮ್ನ ನಮ್ಮ ಮೇಲೆ ದಾಳಿ ಮಾಡ್ತಾರೆ. ಇಡೀ ಪ್ರಪಂಚದ ಮೇಲೆ ಅದು ಆಗ್ತಿರೋದು ನಾವು ನೋಡ್ತಾ ಇದೀವಿ. ಇದೆಲ್ಲ ಆಗೋದು ಯಾವ್ದೋ ಒಂದಕ್ಕೆ ನಾವು ಅಂಟಿಕೊಂಡಾಗ, ಇನ್ನು ಒಂದನ್ನ ಪ್ರೀತಿಸಿದೀವಿ ಅಂದ್ರೆ ಅರ್ಥ ಇನ್ನೊಂದನ್ನ ದ್ವೇಷಿಸ್ತಿದೀವಿ, ನಮಗೆ ಗೊತ್ತಿಲ್ಲ. ದ್ವೇಷ, ತಿರಸ್ಕಾರ, ಅದ್ರ ಬಗ್ಗೆ ಕೀಳರಿಮೆ ಎಲ್ಲವೂ ಬಂದ್ಬಿಡುತ್ತೆ. ಹಾಗಾಗಿ ನಮಗೆ ಒಂದು ಸ್ವಂತ ಚಿಂತನೆ, ಸ್ವತಂತ್ರವಾದ ಚಿಂತನೆಯ ಅವಶ್ಯಕತೆ ಇರುತ್ತೆ.
ಯಾವಾಗ ನಮ್ಗೆ ಸ್ವತಂತ್ರವಾದ ಚಿಂತನೆ ಇರುತ್ತೆ, ಸ್ವತಂತ್ರವಾಗಿ ಪ್ರಶ್ನೆ ಕೇಳುವ ಮನಸ್ಥಿತಿ ಬರುತ್ತೆ. ನಾನು ಒಂದು ಯಾವ್ದೋ ಒಂದು ಪಂಥಕ್ಕೋ, ದ್ವೈತ ಪಂಥಕ್ಕೋ, ಅದ್ವೈತಕ್ಕೋ, ಎಡಬಲಕ್ಕೋ ನಾನು ಅಫಿಲಿಯೇಟ್ ಆಗೋದ್ರೆ, ಅಸೋಸಿಯೇಟ್ ಆಗೋದ್ರೆ, ಅದೇನೇ ನನ್ನ ಆ ಒಂದು ವಿಚಾರಧಾರೆಗೇನೆ ನಂಬ್ತಾ ಹೋದ್ರೆ ಆ ವಿಚಾರಧಾರೆಗೆ ಸಂಬಂಧಪಟ್ಟಂತ ಪ್ರಶ್ನೆಗಳೇ ಮೂಡುತ್ತೆ. ಮತ್ತೊಂದು ಸರಿ ಇಲ್ಲ ಅಂತನೋ ಅದನ್ನ ತೆಗೆದುಕೊಂಡೇ ಇದ್ಬಿಡ್ತೀವಿ ಹೊರತು ಅದರ ಕುರಿತಾದಂತಹ ಕುತೂಹಲಕಾರಿ ಪ್ರಶ್ನೆ, ಆ ಒಂದು ಇನ್ನೋಸೆಂಟ್ ಆಗಿರುವಂತ ಮುಗ್ಧತೆಯಿಂದ ಮೂಡುವ ಪ್ರಶ್ನೆಗಳು ಬರದೇ ಇಲ್ಲ. ತಿರಸ್ಕಾರದ ಪ್ರಶ್ನೆ ಬರುತ್ತೆ, ಅದೇ ಹೆಂಗ್ ಸಾಧ್ಯ, ಅದು ದ್ವೈತ ಆತ್ಮ ಪರಮಾತ್ಮ ಒಂದೇನಾ ಅಂತ ತಿರಸ್ಕಾರ ಬರುತ್ತೆ. ಇವನು ಅದೆಂಗೆ ಹರಿ ಮಾತ್ರ ದೊಡ್ಡವನ ಅಂತ ಆ ಅದ್ವೈತಿ ಕೇಳಂಗಾಗುತ್ತೆ. ಅದು ಇನ್ನೋಸೆನ್ಸ್ ಅಲ್ಲಿ ಮುಗ್ಧತೆಯಿಂದ ಪ್ರಶ್ನೆ ಮೂಡೋದೇ ಇಲ್ಲ ನಮಗೆ. ಯಾವಾಗ ಮುಗ್ಧತೆಯಿಂದ ಪ್ರಶ್ನೆ ಮೂಡುತ್ತೆ, ಎಲ್ಲದರ ಬಗ್ಗೆಯೂ ಪ್ರಶ್ನೆ ಮಾಡ್ತೀವಿ. ಹೇಗೆ ಮಕ್ಕಳು ಚಿಕ್ಕ ಪುಟ್ಟದಕ್ಕೂ ಕೇಳುತ್ತೆ, ಆಕಾಶ ಯಾಕೆ ನೀಲಿಗಿದೆ, ಇದ್ಯಾಕೆ ಹಿಂಗಿದೆ, ಮತ್ತೊಂದು ಇದೆ, ಎಲ್ಲದಕ್ಕೂ ಪ್ರಶ್ನೆ ಕೇಳುತ್ತೆ. ನಮಗೆ ಉತ್ತರ ಕೊಡೋಕೆ ಸಮಾಧಾನ ಇಲ್ಲದೆ ಮಕ್ಕಳಿಗೆ ಪ್ರಶ್ನೆ ಮಾಡುವಂತಹ ಒಂದು ಮನಸ್ಥಿತಿನ ಕಿತ್ಕೊಂಡ್ ಬಿಡ್ತೀವಿ. ಸಾಮಾನ್ಯವಾಗಿ ನಾ ಹೇಳ ಮೊದ್ಲೇ ಹೇಳ್ದಾಗೆ ನಾನು ಯಾವ ಧರ್ಮ ಜಾತಿಯ ಜೊತೆಗೂ ನಾನು ಆ ನಂಟನ್ನ ಇಟ್ಕೊಂಡೇ ಇಲ್ಲ. ನನಗೆ ಅದ್ರ ಎಲ್ಲವನ್ನೂ ಕಳಚಿ ಸಮಾಧಾನವಾಗಿ ನೆಮ್ಮದಿಯಾಗಿ ಜೀವನದಲ್ಲಿ ಇರೋದ್ರಿಂದ ನನಗೆ ಯಾವ್ದು ನಂಟು ಇಲ್ಲ. ಆದ್ರೆ ಇಲ್ಲಿ ಯಾಕೆ ಹೇಳ್ತೀನಿ ಅಂತಂದ್ರೆ, ಮೂಲತಃ ಒಂದು ಮಾಧ್ವ ಸಂಪ್ರದಾಯದಲ್ಲಿ ಒಂದು ವಾತಾವರಣದಲ್ಲಿ ಬೆಳೆದಂತಹ ವ್ಯಕ್ತಿ ನಾನು. ನಮ್ಮ ತಾತ ಏನಿದ್ರು, ನನ್ನ ತಾಯಿಯವ್ರ ತಂದೆ ಗೋಪಾಲಾಚಾರ್ಯರು, ಅವರು ತೊಂಚಿಕೊಪ್ಪಲು ರಾಯರ ಮಠದಲ್ಲಿ ಮೈಸೂರಲ್ಲಿ ಅವರು ಪೂಜೆ ಮತ್ತೊಂದಕ್ಕೆಲ್ಲ ಹೋಗಿ ಬರೋರು. ಎಲ್ಲ ಮಾಧ್ವ ಸಂಪ್ರದಾಯದಲ್ಲೇ ಇದ್ದಂತಹ ವಾತಾವರಣದಲ್ಲಿ ಇದ್ದವನು. ಆದ್ರೆ ಅದೃಷ್ಟವಶಾತ್ ನನಗೆ ನನ್ನ ತಂದೆ ತಾಯಿ ಆಗ್ಲಿ, ಅಜ್ಜಿ ತಾತ ಆಗ್ಲಿ, ಯಾರು ಯಾವ್ದೋ ಒಂದನ್ನ ಹೇರೋ ಅಂತ ಪ್ರಯತ್ನ ಮಾಡ್ಲಿಲ್ಲ. ಎಲ್ರಿಗೂ ನಮ್ಮ ನಮ್ಮದೇ ಆಯ್ಕೆ ಇರುತ್ತೆ, ಅದಕ್ಕೊಂದು ಹಕ್ಕಿದೆ. ನಮ್ಮ ನಮ್ಮದೇ ಸಿದ್ಧಾಂತಗಳನ್ನ, ಮತಗಳನ್ನ, ಆಲೋಚನೆಗಳನ್ನ ಆಯ್ಕೆ ಮಾಡುವ ಹಕ್ಕಿದೆ ಅನ್ನುವ ಮನೋ ಒಂದು ಮನೋಧರ್ಮ ಎಲ್ರಿಗೂ ಇದ್ದಿದ್ದಕ್ಕೆ ಸ್ವತಂತ್ರವಾಗಿ ಬಿಟ್ರು. ಎಲ್ಲವನ್ನೂ ನಾವು ಅನ್ವೇಷಣೆ ಮಾಡಬೇಕು, ಅದರಲ್ಲಿ ಯಾವ ಒಂದು ಹಂತದ ನಿನಗೆ ಯಾವ್ದು ಸೂಕ್ತ ಅನ್ಸುತ್ತೋ ಅದನ್ನ ಆರಿಸ್ಕೋ ಅಂತ ಅದನ್ನ ಬಿಟ್ರು. ಆದ್ರೆ ಆ ಎಲ್ಲವನ್ನೂ ಅನ್ವೇಷಣೆ ಮಾಡುವ ಹಾದಿಯಲ್ಲಿ ಆ ಅದರಲ್ಲಿ ಕುರಾನ್ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಧಮ್ಮಪದ ಬ ವಚನಗಳಾಗಿರ್ಬಹುದು, ದಾಸರ ವಾಣಿಗಳಾಗಿರ್ಬೋದು, ಇಲ್ಲ ಸೂಫಿಗಳ ರುಬಿಯತ್ ಆಗಿರಬಹುದು, ಲಾವೋಸು, ಚಾಂಗ್ಸು, ಜರದುಸ್ತ್ರ, ಹೀಗೆ ಹೇಳ್ತಾ ಹೋದ್ರೆ ಪಟ್ಟಿ ಉದ್ದಾನೆ ಆಗತ್ತೆ. ಎಲ್ಲವನ್ನೂ ನೋಡ್ತಾ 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 ಕೊನೆಗೆ ಎಲ್ಲರ ಸಾರವು ಎಲ್ಲರ ಸಾರವು ಕೊನೆಗೆ ಪ್ರೇಮವನ್ನ ಹೇಳುತ್ತೆ. ಎಲ್ಲರಲ್ಲೂ ಭಗವಂತನ ಕಾಣು ಅಂತ ಹೇಳುತ್ತೆ. ಶಾಂತಿ, ಪ್ರೀತಿ, ನೆಮ್ಮದಿಯನ್ನ ಅನುಭವಿಸ್ತಾ ಎಲ್ಲರಿಗೂ ಜೊತೆಗೂ ಹಂಚಿಕೊಳ್ಳುತ್ತಾ ನಾವು ಭಗವಂತನ ಅನುಸಂಧಾನದಲ್ಲಿ ಭಗವಂತನನ್ನ ಕಾಣ್ಕೊಂಡು ಕಂಡಿದ್ದನ್ನ ಮತ್ತೊಬ್ಬರ ಜೊತೆಗೆ ಹಂಚಿಕೊಂಡು ಹೋಗೋದೇ ಮೂಲ ಉದ್ದೇಶ ಅನ್ನುವ ಅರಿವು ಬಂದಾಗ ನನಗೆ ಎಲ್ಲದರಲ್ಲೂ ಸೌಂದರ್ಯ ಕಾಣ್ತು, ಎಲ್ಲರಲ್ಲೂ ಪ್ರೀತಿ, ವಿಶ್ವಾಸ, ಪ್ರೇಮವೇ ಮೂಡೋ ಹಾಗಾಯ್ತು. ಯಾವ ಭೇದ ಭಾವಗಳು ಇಲ್ಲದೆ ಇರುವಂತಹ, ಎಲ್ಲವನ್ನು ಹೇಗಿದೆಯೋ ಹಾಗೆ ನೋಡುವಂತಹ ಮನಸ್ಥಿತಿಗೆ ಬಂದಾಗ ಯಾವ್ದೋ ಒಂದನ್ನ ಆಯ್ಕೆ ಮಾಡ್ಕೋಬೇಕಂತ ನನ್ನ ಯಾಕಂದ್ರೆ ಎಲ್ಲದರ ಸಾರವೂ ಒಂದೇ ಆದ್ರೆ ನಂಗೆ ಎಲ್ಲವೂ ಬೇಕು ಬೇಕು ಅಂತ ಎಲ್ಲವೂ ಆತ್ಮೀಯವಾಯ್ತು ಹೊರತು ಯಾವ್ದೋ ಒಂದು ಕಡಿಮೆ ಒಂದು ಜಾಸ್ತಿ ಅನ್ನಿಸ್ಲಿಲ್ಲ. ಯಾಕಂದ್ರೆ ಆ ಹಂತವನ್ನ ತಲುಪಿದಂತಹ ವ್ಯಕ್ತಿಗಳು ಆಯಾ ಜಾಗಕ್ಕೆ ಆಯಾ ದೇಶಕ್ಕೆ, ಭಾಷೆಗಳಿಗೆ ವ್ಯತ್ಯಾಸ ಇದೆ ಹೊರತು ಅವರು ಹೇಳಿದ ವಿಷಯಗಳಲ್ಲಿ ಅದು ವ್ಯತ್ಯಾಸ ಇಲ್ಲ. ಕೆಲವೊಂದೆಲ್ಲ ಆಚರಣೆಗಳ ವ್ಯತ್ಯಾಸ ಬರುತ್ತೆ, ಅದು ಇಲ್ಲ ಅಂತ ಹೇಳಲ್ಲ. ಆಚರಣೆಗಳಲ್ಲಿ ಆಯಾ ಪ್ರದೇಶಕ್ಕೆ ಕಾಲಮಾನಕ್ಕೆ ತಕ್ಕಂತೆ ಬದಲಾಗ್ತಿರುತ್ತೆ. ಆದರೆ ವಿಚಾರಧಾರೆ ಏನಿದೆ ಆ ವಿಚಾರಧಾರೆ ಎಲ್ಲರಲ್ಲೂ ಕೊನೆಗೆ ಮಾನವ ಪ್ರೇಮವನ್ನೇ ಸಾರುವುದರಿಂದ ಎಲ್ಲರಲ್ಲೂ ತನ್ನನ್ನು ನೋಡ್ಕೊಂಡು ತನ್ನಲ್ಲಿ ಎಲ್ಲರನ್ನ ನೋಡ್ಕೊಳ್ಳುವಂತಹ ಭಾವವನ್ನು ನೀಡಿದ್ರಿಂದ ನನಗೆಲ್ಲವೂ ಅಷ್ಟೇ ಆತ್ಮೀಯವಾಗ್ತಾ ಹೋಯ್ತು. ಹಾಗಾಗಿ ಒಂದು ಮಾಧ್ವ ಸಂಪ್ರದಾಯದಲ್ಲಿ ಬೆಳೆದವನಾದರೂ ನಾನು ಅದ್ವೈತ ಸಿದ್ಧ ಅದ್ವೈತ ಸಿದ್ಧಾಂತದ ಗ್ರಂಥ ಅಂತ ಅಷ್ಟಾವಕ್ರ ಗೀತೆಯನ್ನು ಹೇಳಿದಾಗ್ಲೂ, ಓ ನಾನು ದ್ವೈತಕ್ಕೆ ಸಂಬಂಧಪಟ್ಟು ನಾನು ಅದ್ವೈತವನ್ನು ಓದಲ್ಲ, ಅಥವಾ ಓದೋದು ದ್ವೈತದ ಒಂದು ಲೆನ್ಸ್ ಆ ಕನ್ನಡಿ ಕನ್ನಡಕದ ಒಳಗಿಂದನೇ, ದ್ವೈತದ ಕನ್ನಡಕದ ಒಳಗಿಂದನೇ, ಪೂರ್ವಗ್ರಹ ಪೀಡಿತ ಮನಸ್ಸಿಂದನೇ ನನಗೆ ಅಷ್ಟಾವಕ್ರ ಗೀತೆಯನ್ನು ನೋಡೋದಕ್ಕೆ ಆಗ್ಲಿಲ್ಲ. ಅದು ಹೇಗಿದೆಯೋ ಹಾಗೆ ನೋಡುವಂತಹ ಒಂದು ಮನಸ್ಥಿತಿ ಸಿಕ್ಕಿದ್ ಯಾಕೆಂದ್ರೆ ನನ್ಗೆ ಯಾವುದೇ ರೀತಿ ಕಂಡೀಷನಿಂಗ್ ಚಿಕ್ಕ ವಯಸ್ಸಿಂದ ಆಗಿರ್ಲಿಲ್ಲ. ಹಾಗಾಗಿ ಆ ವಿಷಯಕ್ಕೆ ನಾನು ಅದೃಷ್ಟವಂತ ಅಂತ ಹೇಳೋದ್ ತಪ್ಪಾಗ, ನಾ ಅದೃಷ್ಟವಂತ ಇನ್ನೊಬ್ರು ಅದೃಷ್ಟವಂತ ಅಲ್ಲ ಅನ್ನೋ ಆಗ್ಬಿಡುತ್ತೆ. ಹಾಗೆ ಆ ವಿಷಯದಲ್ಲಿ ನಾನು ಅದನ್ನ ಹೇಗೆ ಹೇಳೋಕ್ ಗೊತ್ತಿಲ್ಲ, ಅದು ಪುಣ್ಯವಂತ ಅದೃಷ್ಟವಂತ ಏನೇ ಅಂದ್ರೂ ಕೊನೆಗೆ ಇನ್ನೊಂದನ್ನು ತೆಗೆದ ಹಾಗೆ ಆಗ್ಬಿಡುತ್ತೆ. ಆ ವಿಷಯದಲ್ಲಿ ನನ್ನ ನಾನ್ ನಡೆದು ಬಂದ ದಾರಿ ಇದು ಅಂತ ನಾನು ಹೇಳ್ಬಹುದು. ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರೆ, ಮನುಷ್ಯ ಅಷ್ಟು ಮುಗ್ಧತೆಯಿಂದ ಪ್ರಶ್ನೆ ಮಾಡ್ಬೇಕಾಗ ಎಲ್ಲವನ್ನೂ ತಿಳಿಯುವಂತಹ, ಎಲ್ಲವನ್ನು ಪಡೆಯುವಂತಹ, ಎಲ್ಲವನ್ನು ಅರಿಯುವಂತಹ ಒಂದು ಹೊಸ ಚೈತನ್ಯ, ಹೊಸ ಮನೋಧರ್ಮ ಮೂಡುತ್ತೆ. ಯಾಕೆ ಇಷ್ಟು ಹೇಳ್ತೀನಿ ಅಂದ್ರೆ, ಅರ್ಜುನನ ಈ ಪ್ರಶ್ನೆ ಇದೆಯಲ್ಲ ಭಗವದ್ಗೀತೆಯಲ್ಲಿ, ಅದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಅಷ್ಟಾವಕ್ರ ಗೀತೆಯನ್ನ ಪ್ರವೇಶ ಮಾಡೋದಕ್ಕೆ ತುಂಬಾ ಸುಲಭ ಆಗತ್ತೆ. ಆ ಪ್ರಶ್ನೆ ಈ ರೀತಿ ಇದೆ. ಅರ್ಜುನ ಕೇಳಿದನು, ಓ ಕೇಶವ, ಸಮಾಧಿಯನ್ನು ಏರಬಲ್ಲ ಅರಿವು ಗಟ್ಟಿಗೊಂಡವನನ್ನು ಹೇಗೆ ಗುರುತಿಸುವುದು? ಅಂಥ ಸ್ಥಿತಪ್ರಜ್ಞ ಏನೆಂದು ನುಡಿಯುತ್ತಾನೆ, ಏನೆಂದು ಕೂಡುತ್ತಾನೆ, ಏನೆಂದು ನಡೆಯುತ್ತಾನೆ? ಎಷ್ಟು ಚೆನ್ನಾಗಿ ಕೇಳ್ತಾನೆ ನೋಡಿ. ಸ್ಥಿತಪ್ರಜ್ಞ ನೋಡಕ್ ಹೇಗಿರ್ತಾನೆ ಅಂತ ಕೇಳಲ್ಲ ಅವನು, ಅವನ ಗುಣಲಕ್ಷಣಗಳನ್ನ ಕೇಳ್ತಾನೆ. ಅವನು ಯಾವ ರೀತಿ ನಡೀತಾನೆ, ಯಾವ ರೀತಿ ನುಡಿತಾನೆ, ಅವನು ಹೇಗೆ ಆಚರಣೆಗೆ ತಂದಿರ್ತಾನೆ, ತನ್ನ ಜೀವನದಲ್ಲಿ ಸ್ಥಿತಪ್ರಜ್ಞತೆಯನ್ನ ಆಚರಣೆಗೆ ಹೇಗೆ ತಂದಿರ್ತಾನೆ ಅಂತ ಅರ್ಜುನ ಕೇಳ್ತಾನೆ. ಇಲ್ಲಿ ಕೇಶವನ ಪದ ಕೂಡ ಅದ್ಭುತವಾಗಿ ಬಳಕೆ ಆಗಿದೆ ಭಗವದ್ಗೀತೆಯಲ್ಲಿ. ಕೇಶವದ ಕಾಯಿ ಶವ, ಬ್ರಹ್ಮ ವಿಷ್ಣು ಮಹೇಶ್ವರ ರೂಪವಾದವನೇ, ಎಲ್ಲವಲ್ಲೂ ನೀನೇ ಇರುವುದರಿಂದ ನಿನಗೆ ಸ್ಥಿತಪ್ರಜ್ಞತೆ ಗೊತ್ತಿದೆ. ಎಲ್ಲ ಸ್ಥಿತಪ್ರಜ್ಞ ಒಬ್ಬಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂದ್ರೆ ಅದು ನೀನೇ ಆಗಿದ್ದಿ. ಯಾಕೆ ನೀನು ಕೇಶವ, ನೀನು ಕಾಯಿಶವ, ಬ್ರಹ್ಮ ವಿಷ್ಣು ಮಹೇಶ್ವರ ರೂಪ ಆದ್ರಿಂದ ನೀನು ಸೃಷ್ಟಿ ಸ್ಥಿತಿ ಲಯ ಮೂರನ್ನೂ ಒಂದೇ ಒಂದು ಒಂದೇ ಬಗೆಯಲ್ಲಿ ಮಾಡುವುದರಿಂದ, ಸೃಷ್ಟಿ ಮಾಡುವವನಿಗೆ ಅಷ್ಟೇ ಪ್ರೀತಿ, ಸ್ಥಿತಿಯಲ್ಲೂ ಅಷ್ಟೇ ಪ್ರೀತಿ, ಲಯದಲ್ಲೂ ಅಷ್ಟೇ ಪ್ರೀತಿ, ಮೂರಕ್ಕೂ ಅಂಟುಕೊಳ್ಳದೆ ಮಾಡುತ್ತಾನದ್ರಿಂದ ಅವನು ನಿಜವಾದ ಸ್ಥಿತಪ್ರಜ್ಞ. ಯಾರು ಸೃಷ್ಟಿ ಸ್ಥಿತಿ ಲಯ, ಜೀವನದಲ್ಲಿ ಯಾವ್ದೋ ಸುಖ ನಮಗೆ ಹುಟ್ಟುತ್ತೆ, ಆಗಲೂ ಒಂದೇ ಸ್ಥಿತಿಯಲ್ಲಿದ್ದು, ಅದನ್ನ ಅನುಭವಿಸುವಾಗಲೂ ಒಂದೇ ಸ್ಥಿತಿಯಲ್ಲಿದ್ದು, ಸುಖ ನಮ್ಮಿಂದ ದೂರ ಹೋಗು ಹೋಗುವಾಗಲೂ ಒಂದೇ ಸ್ಥಿತಿಯಲ್ಲಿರುವುದು. ಸೃಷ್ಟಿ ಸ್ಥಿತಿ ಲಯ ಅಂದ ತಕ್ಷಣ ಇಡೀ ಬ್ರಹ್ಮಾಂಡದ ಸೃಷ್ಟಿ ಆಗ್ಬೇಕಂತಿಲ್ಲ, ದುಃಖವೂ ಸೃಷ್ಟಿ ಆಗತ್ತೆ, ಮುಂಚೆ ಇರಲ್ಲ, ಇವತ್ತು ಬರುತ್ತೆ, ಸೃಷ್ಟಿ ಆಗತ್ತೆ, ಸ್ಥಿತಿ ಅದನ್ನ ಅನುಭವಿಸ್ತಾ ಇರ್ತೀವಿ, ಒಂದು ದಿನ ನಮ್ಗೆ ದುಃಖ ಕಣ್ಮರೆ ಆಗತ್ತೆ. ಸೊ ಸೃಷ್ಟಿ ಸ್ಥಿತಿ ಲಯ ಸುಖ ದುಃಖಗಳಲ್ಲೂ ಇದೆ, ಎಲ್ಲದರಲ್ಲೂ ಇದೆ. ಸೊ ಒಬ್ಬ ಮಾಮೂಲಿ ಮನುಷ್ಯ, ಆ ಸ್ಥಿತಪ್ರಜ್ಞನಾದವನು ಯಾವುದೇ ತನ್ನ ತನ್ನ ಜೀವನದ ಒಳಗೆ ಬಂದಾಗ ಅದು ತನ್ನ ಪಾಲಿಗೆ ಸೃಷ್ಟಿ, ಅದು ಎಷ್ಟು ದಿನ ಇರುತ್ತೋ ಅಷ್ಟು ದಿನದ ಸ್ಥಿತಿ, ತನ್ನಿಂದ ದೂರವಾಗುವುದು ಲಯ. ಇದನ್ನ ಮೂರು ಭಗವಂತ ಹೇಗೆ ಸೃಷ್ಟಿ ಸ್ಥಿತಿ ಲಯಗಳನ್ನ ಒಂದೇ ರೀತಿಯಲ್ಲಿ ನೋಡ್ತಾನೋ ಹಾಗೆ ನಾವು ನನ್ನಲ್ಲಿ ನಡೆಯುವಂತಹ ಎಲ್ಲಾ ಸೃಷ್ಟಿ ಸ್ಥಿತಿ ಲಯಗಳನ್ನು ನೋಡುವನು ಸ್ಥಿತಪ್ರಜ್ಞ. ಹಾಗೆ ಆ ಒಂದು ದೊಡ್ಡ ಸ್ಕೇಲಲ್ಲಿ ನಡೆಯುವಂತಹ ಸೃಷ್ಟಿ ಸ್ಥಿತಿ ಲಯಕ್ಕೆ ಅವನೇ ಆದ್ರಿಂದ ಸ್ಥಿತಪ್ರಜ್ಞ ಆತನೇ. ಆ ಅಂತಹ ಸ್ಥಿತಪ್ರಜ್ಞನನ್ನ ಕೇಳ್ತಾನೆ ಒಬ್ಬ ಸ್ಥಿತಪ್ರಜ್ಞ ಹೇಗಿರ್ತಾನೆ ಅಂತ. ಅದಕ್ಕೆ ಕೃಷ್ಣ ಅವನು ಗಡ್ಡ ಬಿಟ್ಟಿರ್ತಾನೆ, ಅವನು ಕಾವಿ ಹಾಕಿರ್ತಾನೆ, ಅವನು ರುದ್ರಾಕ್ಷಿ ಹಾಕೊಂಡಿರ್ತಾನೆ, ಅಥವಾ ಪೋಪ್ ತರ ಇರ್ತಾನೆ, ಮುಲ್ಲಾ ತರ ಇರ್ತಾನೆ ಅಂತ ಅವನು ಹೇಳಿಲ್ಲ. ಮಠದಲ್ಲಿ ಇರ್ತಾನೆ, ಆಶ್ರಮದಲ್ಲಿ ಕೂತಿರ್ತಾನೆ ಅಂತ ಹೇಳಿಲ್ಲ, ಹಿಮಾಲಯದಲ್ಲಿ ಕೂತಿರ್ತಾನೆ ಅಂತ ಹೇಳಿಲ್ಲ. ಕೃಷ್ಣ ಅದ್ರಲ್ಲಿ ಯಾವ್ದೂ ಹೇಳಿಲ್ಲ. ಅವನು ದುಃಖ ಸುಖ ದುಃಖ ಸುಖ ದುಃಖವನ್ನ ಒಂದೇ ರೀತಿ ನೋಡ್ತಾನೆ, ಅವನು ಎಲ್ರನ್ನು ಪ್ರೇಮಿಸ್ತಾನೆ, ಎಲ್ರಲ್ಲೂ ತನ್ನನ್ನೇ ಕಾಣ್ತಾನೆ, ಈ ರೀತಿ ಹೇಳ್ತಾನೆ ಹೊರತು ವೇಷಭೂಷಣಗಳನ್ನ ಕೃಷ್ಣ ಹೇಳೋದಿಲ್ಲ. ಅರ್ಜುನ ಕೂಡ ಪ್ರಶ್ನೆ ಕೇಳಲ್ಲ, ನೋಡಕ್ ಹೇಗಿರ್ತಾನೆ ಕೇಳೋದೇ ಇಲ್ಲ ಅವನು. ಯಾಕೆಂದ್ರೆ ಅಪಿಯರೆನ್ಸ್ ಅಲ್ಲಿ ಇಲ್ಲ, ಹೊರಗಿನಿಂದ ಸ್ಥಿತಪ್ರಜ್ಞತೆ ಕಾಣುವುದಿಲ್ಲ. ಅವನ ನಡೆ ನುಡಿಯಲ್ಲಿ ಸ್ಥಿತಪ್ರಜ್ಞತೆ ಕಾಣುವುದರಿಂದ ಹೊರಗಿಂದ ಅವನು ಹೇಗ್ ಕಾಣ್ತಾನೆ ಅದು ಅರ್ಜುನಂಗೂ ಮುಖ್ಯ ಆಗಿಲ್ಲ, ಕೃಷ್ಣನಿಗೂ ಮುಖ್ಯ ಆಗಿಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ ಇಲ್ಲಿ ಜ್ಞಾನವನ್ನ ನೀಡ್ತಿರೋನು ಅಷ್ಟಾವಕ್ರ, ಎಂಟು ವಕ್ರತೆ ಆ ದೇಹದಲ್ಲಿದೆ. ಮಾಮೂಲಿ ಮನುಷ್ಯನಿಗೆ ಅವ್ನು ಕಂಡ್ರೆ ಇವನ್ ಯಾರಯ್ಯ ಅಷ್ಟಾವಕ್ರ ನೋಡಕ್ ಹಿಂಗ್ ಕುರೂಪಿ ಇದ್ದಾನೆ ಅಂತ ತೆಗಳು ಹೋಗ್ಬಿಡ್ತೀವಿ. ಆದ್ರೆ ನೋಡೋದಕ್ಕೆ ಆ ವ್ಯಕ್ತಿ ಹೊರಗಿಂದ ನೋಡಿ ಒಳಗಿಂದ ಗಮನಿಸ್ಲಿಲ್ಲ ಅಂತಂದ್ರೆ ನಮಗೆ ಲಾಸ್ ಆಗತ್ತೆ, ಇನ್ನೊಬ್ರಿಗಲ್ಲ. ಹಾಗಾಗಿ ಇಲ್ಲಿ ರಾಜನಾದಂತಹ ಜನಕ ಮಹಾರಾಜ ಆತ ಅಷ್ಟಾವಕ್ರನ ಜ್ಞಾನವನ್ನ ಕಂಡು ಶರಣಾದವನು. ಹೊರಗಿನ ಹಾವಭಾವಗಳನ್ನ ಆತ ನೋಡ್ಲಿಲ್ಲ. ನೋಡೋದಕ್ಕೆ ಹೇಗಿದ್ದಾನೆ ಆತ, ಕಾವಿ ಹಾಕೊಂಡಿದನ, ಗಡ್ಡ ಬಿಟ್ಟಿದನ, ಆ ಲಕ್ಷಣಗಳೇನ ಇದೆಯಾ ಅವನ್ನ ನೋಡದೆ ಆತನ ಒಂದು ಚರ್ಚೆ ನಡೆದಾಗ, ಅವನ ಸಭೆಯಲ್ಲಿ ನಡೆದ ಚರ್ಚೆಯಲ್ಲಿ ಅಷ್ಟಾವಕ್ರನ ಜ್ಞಾನವನ್ನು ನೋಡಿ ಇವನಿಗೆ ನಾನು ಶರಣಾಗಿ ಹೋಗ ಶರಣಾಗಿ ಹೋಗಬೇಕು ಅಂತ ಹೋದವನು ಜನಕ ರಾಜರ್ಷಿ ಅಂತ ಕರೀತಾರೆ. ಇಲ್ಲಿ ಯಾವ ಜನಕ ಅಂತ ಸ್ಪಷ್ಟತೆ ನಮಗೆ ಸಿಗೋದಿಲ್ಲ. ಯಾಕಂದ್ರೆ ಜನಕನ ಹೋಲುವ ದೊರೆಗಳ ಧಾಮ ಅಂತ ಕುವೆಂಪು ಹೇಳಿದಾಗ ಜನಕ ಅಂದ ತಕ್ಷಣ ಸೀತೆಯ ತಂದೆ ಜನಕನೇ ಆಗ್ಬೇಕಿಲ್ಲ, ಜನಕ ಅಂದ್ರೆ ತಂದೆ ಅಂತ, ರಾಜ ತಂದೆಗೆ ಸಮಾನ. ಅಹ್ ರಾಜ ಅಂದ್ರೆ ಜನರನ್ನ ರಂಜಿಸುವವನು ರಾಜ ಅಂತ ಸಂಸ್ಕೃತ ಹೇಳುತ್ತೆ. ಆ ಇಷ್ಟು ಅದ್ಭುತವಾದ ಇದು ರಾಜ ಅನ್ನೋ ಒಡೆಯ ನಾಯಕ ಅಂತ ಮಾಡ್ಕೊಂಡ್ಬಿಟ್ರಾಗಲ್ಲ. ಜನರನ್ನ ರಂಜಿಸುವವನು, ಅವರನ್ನ ಸುಖವಾಗಿ ನೆಮ್ಮದಿಯಾಗಿ ಯಾರು ಇಟ್ಕೊಳ್ತಾರೋ ಆತ ರಾಜ. ಹಾಗೆ ರಾಜ ಅನ್ನೋ ಪದಕ್ಕೆ ಅಷ್ಟು ಅದ್ಭುತವಾದ ಅರ್ಥ ಇದೆ. ಸೊ ಅಂತಹ ರಾಜ, ಜನರನ್ನ ರಂಜಿಸುವವನು ರಾಜ. ಅಂಥವ್ ಯಾರು ಜನರ ರಂಜಿಸ್ತಾನೋ ಆತ ತಂದೆಗೆ ಸಮಾನ. ಯಾಕೆ ತಂದೆ ಎಲ್ಲರ ಸುಖ ದುಃಖಗಳನ್ನ ನೋಡ್ತ ನೋಡ್ತಾನೆ, ಅವರ ಒಳಿತನ್ನೇ ಬಯಸೋದ್ರಿಂದ ತಂದೆ. ಇವನು ಹಾಗೆ ಮಾಡುವುದರಿಂದ ನನ್ನ ತಂದೆ ನನಗೆ ರಾಜ, ನಮ್ಮ ರಾಜ ನಮಗೆ ತಂದೆ ಇದ್ದ ಹಾಗೆ ಅನ್ನೋ ಭಾವದಲ್ಲಿ ಆ ಹೆಸರು ಜನಕ. ಸೊ ಎಲ್ಲ ಅಲ್ಲಿ ಉಪನಿಷತ್ತಲ್ಲಿ ಮತ್ತೊಂದು ಕಡೆ ಎಲ್ಲ ಜನಕ ಅಂತ ಬಂದಾಗ ಅದು ರಾಮಾಯಣದಲ್ಲಿ ಬರುವ ಸೀತೆಯ ತಂದೆ ಜನಕನೇ ಆಗಿರ್ಬೇಕು ಅಂತಿಲ್ಲ. ಜನಕ ಮಹಾರಾಜ ಅಂದ ತಕ್ಷಣ ತಂದೆ ಜನಕ, ಜನಕನ ಹೋಲುವ ದೊರೆಗಳ ಧಾಮ ಅಂತ ಕುವೆಂಪು ಹೇಳಿದಾಗ ಸೀತೆಯ ತಂದೆ ಮಾತ್ರ ಅಲ್ಲ, ತಂದೆಯನ್ನು ಹೋಲುವಂತಹ ರಾಜರಿರುವಂತಹ ನಾಡಿದು ಅನ್ನೋ ಅರ್ಥದಲ್ಲೂ ಕುವೆಂಪು ಹಲವು ರೀತಿಯಲ್ಲಿ ಜನಕ ಅನ್ನೋ ಪದವನ್ನ ನಾವು ನೋಡಬಹುದು. ಕುವೆಂಪು ಅವರು ರಚನೆ ಮಾಡಿರುವಂತಹ ಆ ಸಾಲನ್ನ ಹಲವು ಬಗೆಯಲ್ಲಿ ನೋಡಬಹುದು. ಯಾಕಂದ್ರೆ ಜನಕ ಅನ್ನೋ ಪದಕ್ಕೆ ಅಷ್ಟು ಹಲವು ಬಗೆಯಲ್ಲಿ ಅರ್ಥವನ್ನು ಕೊಡುವಷ್ಟು ಸಾರ ಅದರಲ್ಲಿದೆ. ಹಾಗೆ ಜನಕ ತಂದೆಯ ಸ್ಥಾನದಲ್ಲಿ ಇರುವಂಥವನು, ಅಂತಹ ರಾಜ, ಜನರನ್ನ ರಂಜನೆಯಲ್ಲಿ ಇಟ್ಟುಕೊಂಡಿರುವಂಥವನು. ತಾನನ್ನು ತಾನು ರಾಜ ಅಂತ ಅನ್ಕೊಂಡಿದ್ರೆ ಬಹುಶಃ ಅವನು ಅಷ್ಟಾವಕ್ರನಿಗೆ ಶರಣಾಗ್ತಿರ್ಲಿಲ್ಲ. ಆತ ರಾಜರ್ಷಿಯಾಗಿದ್ದಾನೆ ಅಂತವನು ಬಾಹ್ಯವಾದ ರೂಪವನ್ನ ಪರಿಗಣಿಸದೆ ಒಳಗಿನ ಜ್ಞಾನವನ್ನ ಪರಿಗಣಿಸಿ ತಾನು ರಾಜ ಎನ್ನುವುದನ್ನು ಮರೆತು ಅವನು ಪ್ರಭೋ ಅಂತ ಕರೀತಾನೆ. ಈ ಶ್ಲೋಕದಲ್ಲಿ ಪ್ರಭೋ ಅನ್ನೋ ಪದ ತುಂಬಾ ಆಳವಾದಂತಹ, ಎಲ್ಲರೂ ಪರಿಗಣಿಸಬೇಕಾದಂತಹ ಪದ. ಯಾಕೆಂದ್ರೆ ಒಬ್ಬ ರಾಜನಾದವನು ಒಬ್ಬ ಜ್ಞಾನಿಯ ಬಳಿ ಬಂದು, ಅದು ಕೂಡ ಹೊರಗಿನ ಎಲ್ಲ ರೀತಿಯ ಕುರೂಪಗಳನ್ನ ಇಟ್ಟುಕೊಂಡಿರುವಂತಹ, ಅಂದ್ರೆ ಸಮಾಜ ಹೇಳುವಂತಹ ಕುರೂಪ. ಸೊ ಆ ರೀತಿ ವಕ್ರ, ದೈಹಿಕವಾಗಿ ಎಲ್ಲಾ ವಕ್ರಗಳಿದ್ದವನನ್ನು, ಎಂಟು ವಕ್ರಗಳಿದ್ದಂತಹ ಒಬ್ಬ ವ್ಯಕ್ತಿಯ ಒಳಗಿನ ಜ್ಞಾನದ ಅರಿವನ್ನ ತಿಳಿದು ಅವನೊಬ್ಬ ರಾಜನಾಗಿದ್ದರೂ ಪ್ರಭು ಅಂತ ಶರಣಾಗ್ತಾನೆ. ಎಷ್ಟು ಚಂದ ನೋಡಿ, ಅವನು ಪ್ರಭು. ನಾ ಯಾಕಂದ್ರೆ ರಾಜ್ಯವನ್ನ ಆಳೋನು ಪ್ರಭು ಅಲ್ಲ, ತನ್ನನ್ನ ತಾನು ಆಳೋನು ಪ್ರಭು. ರಾಜ್ಯವನ್ನ ಗೆಲ್ಲೋನು ಪ್ರಭು ಅಲ್ಲ, ತನ್ನನ್ನ ತಾನು ಗೆಲ್ಲೋನು ಪ್ರಭು. ತನ್ನ ತಾನು ಆಳ್ಬೇಕು, ತನ್ನನ್ನು ತಾನು ಗೆಲ್ಲಬೇಕು. ಅವನೇ ನಿಜವಾದ ರಾಜ, ಅವನೇ ನಿಜವಾದ ಜಿನ. ಹಾಗಾಗಿ ಅವನ್ನ ಜೈನರು ಜಿನ ಅನ್ನೋ ಪದ ಬಳಸಿದ್ದು, ಇನ್ಯಾರನ್ನೋ ಗೆಲ್ದ್ರೆ ಅವನು ರಾಜನಲ್ಲ, ಅವನು ಜಯಶಾಲಿ ಅಲ್ಲ, ತನ್ನನ್ನು ತಾನು ಗೆದ್ದವನು ಜಯಶಾಲಿ, ಅವನೇ ನಿಜವಾದ ವೀರ, ಅವನೇ ನಿಜವಾದ ಬಾಹುಬಲಿ. ಆಗ ಆತ ಮಹಾವೀರನಾಗ್ಬಿಡ್ತಾನೆ, ತನ್ನನ್ನು ತಾನು ಗೆದ್ದವನು ಮಹಾವೀರ ಆಗ್ತಾನೆ. ಹಾಗಿಲ್ಲಿ ಅವನು ರಾಜ್ಯವನ್ನ ಆಳಿದ್ರು, ಅಲ್ಲಿ ಅಷ್ಟಾವಕ್ರ ತನ್ನನ್ನೇ ತಾನು ಆಳ್ತಿರೋದ್ರಿಂದ ಅವನೇ ನಿಜವಾದ ರಾಜ. ಹಾಗೆ ಇವನು ಪ್ರಭು ಅಂತ ಇಲ್ಲಿ ಅಷ್ಟಾವಕ್ರ ಶರಣಾಗ್ತಾನೆ. ಹೇಗೆ ಅಲ್ಲಿ ಅರ್ಜುನ ನಾನು ಶಿಷ್ಯನಾಗಿದ್ದೇನೆ ಅಂತ ಶರಣಾಗ್ತಾನೆ, ಇಲ್ಲಿ ಪ್ರಭೋ ಅಂತ ಅಷ್ಟಾವಕ್ರ ಶರಣಾಗ್ತಾನೆ. ಈ ಶರಣಾಗತಿಗೆ ಅಷ್ಟು ಬೆಲೆ ಇದೆ. ಶರಣಾಗತಿಯಿಂದ ನಾವು ಪ್ರಶ್ನೆಯನ್ನ ಕೇಳಬೇಕು, ಶರಣಾಗತಿಯಿಂದ ಜ್ಞಾನದ ದಾಹ ನಮಗೆ ಬರಬೇಕು. ಅದಕ್ಕೆ ಅಲ್ಲಿ ಒಂದು ವಚನ ಇದೆ, ಕುಲಚಲವ ಬಿಟ್ಟು ನಿಮ್ಮ ನೊಲೆದ ಶರಣರಿಗೆ ತಲೆಬಾಗುವಿನ ಕುಲಜರೆಂದು ಬೆಬ್ಬೆನ ಬೆರೆತು ನಿಮ್ಮ ನೊಲೆಯದ ಶರಣರ ತಲೆ ಶೂಲದ ಮೇಲನ ತಲೆಕಾಣ ರಾಮನಾಥ ಅಂತ ಅಲ್ಲಿ ವಚನ ಬರುತ್ತಂದ್ರೆ, ಕುಲಚಲವ ಬಿಟ್ಟು ನಿಮ್ಮ ನೊಲೆದ ಶರಣರಿಗೆ, ನಾನು ಇಂಥ ಧರ್ಮದಿಂದ ಬಂದು ಶರಣನಾದೆ ಅಂತ ಒಂದು ಶ್ರೀಮಂತಿಕೆ ಬಿಟ್ಟು ಶರಣನಾದೆ ಅಂದ್ರೆ ಅವನು ಶರಣ ಅಲ್ವಂತೆ, ಎಲ್ಲವನ್ನು ತೊರೆದು ಶರಣಾಗ್ತಾನಲ್ಲ ಅವನೇ ನಿಜವಾದ ಶರಣ ಅಂತ ವಚನ ನಮಗೆ ಹೇಳುತ್ತೆ. ಅದಕ್ಕೆ ಬುದ್ಧ ಬಿಕ್ಕುಗಳ ಸಂಪ್ರದಾಯ ತಂದ. ನೀನು ಎಂತ ದೊಡ್ಡ ಶ್ರೀಮಂತ ಆಗಿದ್ರು ನನ್ನ ಹತ್ರ ಬರ್ಬೇಕಾ, ಹೋಗಿ ತಲೆ ಬೋಳಿಸ್ಕೊಂಡು ಎಲ್ಲರ ಹತ್ರನು ಭಿಕ್ಷೆ ಬೇಡ್ಕೊಂಡ್ ಬಾ ಅಂತ ಕಳ್ಸೋನು. ಬಹುಶಃ ಅವ್ನು ನಿಜವಾದ ಜ್ಞಾನದಾಹ ಇಲ್ಲ, ಅವ್ನ್ ಸುಮ್ನೆ ಬಂದ ಬಂದಿದ್ದಾನೆ, ಒಂದು ವಾರ್ಡ್ ಕ್ರಿಯೇಟ್ ಆಗಿ ಬಂತು, ಕುತೂಹಲದಿಂದ ಬಂದನು, ಓ ನಂಗೆ ಅಧ್ಯಾತ್ಮ ಬೇಕು ಅಂತ ಬಂದ್ರೆ ಅವ್ರು ಅಲ್ಲೇ ಓಡೋಗ್ಬಿಡ್ಲಿ, ಅಯ್ಯೋ ಭಿಕ್ಷೆ ಬೇಡ್ಕೊಂಡಿರ್ಬೇಕಾ, ನೆಲದ ಮೇಲೆ ಮಲಗ್ಬೇಕಾ, ಬೇಡಪ್ಪ ನಂಗೆ ಇದು ಆಗಲ್ಲ ಅಂತ ಓಡೋಗಿದ್ರೆ ಓಡ್ ಹೋಗ್ಬಿಡ್ಲಿ ಅಂತ ಒಂದು ಅದೊಂದು ಉದ್ದೇಶವಾದ್ರೆ ಬಿಕ್ಕುಗಳು ಮಾಡ್ಕೊಂಡಿದ್. ಮತ್ತೊಂದು ಅಹಂಕಾರವನ್ನ ಕೊಲ್ಲೋದೇ ಹಾಗೆ ನಾವು ಭಿಕ್ಷುಕರಾಗಬೇಕು. ನಾವು ಬರೀ ಬೇಡವರಾಗಿದ್ದೀವಿ, ಭಿಕ್ಷುಕರಾಗಿಲ್ಲ. ಏನು ಸಿಗುತ್ತೋ ಅದು ಅದನ್ನು ತಿನ್ನೋನು ಭಿಕ್ಷುಕ. ತನ್ನ ಪಾಲಿಗೆ ಏನ್ ಬರುತ್ತೋ, ನನಗೆ ಇಂಥದ್ ಬೇಕು, ಅವನು ಹೋಗ್ತಾನೆ ಊಟ ಬೇಕು, ಆದ್ರೆ ಇಂಥದೇ ಊಟ ಬೇಕು ಅಂತ ಕೇಳಿದ್ರೆ ಬೇಡಿಕೆ ಆಗತ್ತೆ. ಏನ್ ಕೊಡ್ತೀಯೋ ತಿಂತೀನಿ ಅಂದಾಗ ಭಿಕ್ಷೆ ಆಗತ್ತೆ. ಅಂತಹ ಸೇವನೆಯನ್ನ ಕಲಿಸಿದಂತಹ ಬುದ್ಧ ಆತ. ಹಾಗೆ ಬಸವಣ್ಣ ಕೂಡ ಶರಣ ಪರಂಪರೆಯನ್ನ ತರ್ತಾರೆ. ಬುದ್ಧ ಬಿಕ್ಕು ಪರಂಪರೆ ತಂದ್ರೆ ಬಸವಣ್ಣ ಶರಣ ಪರಂಪರೆ ತಾರೆ. ಶರಣಾಗಿ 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 ಅಂತ ಹೇಳ್ತಾರೆ. ಹಾಗೆ ವ್ಯಾಸರು ದಾಸ ಪರಂಪರೆ ತರುತ್ತಾರೆ, ನಾವು ದಾಸರಾಗೋಣ ಅಂತ ಹೇಳ್ತಾರೆ. ಹಾಗೆ ನಾವೆಲ್ಲರೂ ಬಿಕ್ಕುಗಳಾಗಿ, ಶರಣರಾಗಿ, ದಾಸರಾಗಿ ಪ್ರಭೋ ಅಂತ ಹೇಳ್ತಾ Ashtavakra Gita ಪ್ರವೇಶ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಈ ಈ ಉಳಿದ ಏನಿದೆ ಜ್ಞಾನ, ಮೈ ಮುಕ್ತಿ ಮತ್ತೆ ವೈರಾಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.